ಎಲ್ಲರಿಗೂ ನಮಸ್ಕಾರ. Rayarabhakta YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ತಡವಾಗಿ ಗುರು ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಸೊ ವಿಡಿಯೋನ ನಾನು ನೆನ್ನೆನೇ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಕಾರಣಾಂತರಗಳಿಂದ ವಿಡಿಯೋನ ಎಡಿಟ್ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ವಿಡಿಯೋನ ಎಡಿಟ್ ಮಾಡಿಬಿಟ್ಟು ಇವತ್ತು ಹಾಕ್ತಾಯಿದ್ದೀನಿ. ಮ ಇನ್ನೊಂದು ಸತಿ ಎಲ್ರಿಗೂ ತಡವಾಗಿ ಗುರು ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ಆಲ್ರೆಡಿ ಕಮ್ಯುನಿಟಿ ಹಾಕಿದ್ದೆ ನಿಮಗೆ. ರಾಯರ ಸೇವೆ, ಗುರುಪೂರ್ಣಿಮೆ ಸೇವೆ ಹೇಗಿತ್ತು ಅನ್ನೋದ್ರೊಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ನಾನು ನಿಮಗೆ ಹೇ ತೋರಿಸ್ಬಿಟ್ಟು ತದನಂತರದಲ್ಲಿ ನಾನು ಆ ಒಂದು ಕಥೆನ ನನ್ನ ಜೊತೆ ಎಲ್ಲರಿಗೂ ಹಂಚ್ಕೊಳ್ಳೋಕ್ಕಿದ್ದೀನಿ. ಹಾಗಾಗಿ ಫಸ್ಟು ಗುರುಪೂರ್ಣಿಮೆನ ನಾನು ಹೇಗೆ ಮಾಡಿದೆ ಅಂತ ತಿಳಿಸ್ಕೊಡ್ತಾ, ಸೊ ಬೆಳಗ್ಗೆನೇ ತುಂಬಾ ಬೇಗ ಎದ್ದಿದ್ದೆ. ತುಂಬಾ ಬೇಗ ಎದ್ಬಿಟ್ಟು ಗುರುವಾರ ಹಾಗೂ ಹುಣ್ಣಿಮೆ ಆಗಿದ್ದರಿಂದ ರಾಯರಿಗೆ ಹಾಗೂ ಸಾಯಿಬಾಬಾ ಅವರಿಗೆ ವಿಶೇಷವಾಗಿ ನಾನು ಪೂಜೆನ ಮಾಡಿದೆ. ಅಭಿಷೇಕನ ರಾಯರಿಗೆ ಹಾಗೂ ಸಾಯಿಬಾಬಾ ಅವರ ವಿಗ್ರಹಗಳಿಗೆ ಅಭಿಷೇಕನ ಮಾಡಿ ಅಲಂಕಾರನ ಮಾಡಿದೆ. ಅಲಂಕಾರ ಮಾಡೋ ಕ್ಲಿಪ್ಪಿಂಗ್ಸ್ ನಾನು ತಗೊಳ್ಳೋದಕ್ಕಾಗಲಿಲ್ಲ, ಯಾಕೆಂದರೆ ಫೋಟೋ ಚಿಕ್ಕದಿರೋದ್ರಿಂದ ನನಗೆ ಕ್ಯಾಮ್ರಾ ಇಟ್ಕೊಂಡು ಹಾಗೆ ಅಲಂಕಾರ ಮಾಡೋದಕ್ಕೆ ಸರಿ ಹೋಗೋದಲ್ಲೇ ಇರೋ ಕಾರಣಕ್ಕಾಗಿ ನಾನು ಪೂರ್ತಿ ಎಲ್ಲ ಡೆಕೋರೇಷನ್ ಎಲ್ಲ ಆದಮೇಲೆ ನಾನು ನಿಮಗೆ ಕ್ಲಿಪ್ಪಿಂಗ್ಸ್ನ ತಗೊಂಡು ಹಾಕಿದ್ದೀನಿ. ಸೊ ರಾಯರ ಪೂಜೆ ಹಾಗೂ ಸಾಯಿಬಾಬಾ ಅವರಿಗೂ ಕೂಡ ಸೇವೆನ ತುಂಬ ಚೆನ್ನಾಗಿಯೇ ಆಯಿತು. ತದನಂತರದಲ್ಲಿ ನಾನು ರಾಯರ ಮಠಕ್ಕೆ ಬೆಳಗ್ಗಿನ ಜಾವನೇ ಹೋದೆ. ಗುರುಪೂರ್ಣಿಮೆ ಅಂತ ಗೊತ್ತಾಗಿದ್ದರಿಂದ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಂದ್ಕೊಂಡೇ ಹೋದೆ ಮಠದಲ್ಲಿ. ಬಟ್ ನಾನು ಹೋಗಿದ್ದು ಸುಮಾರು ಐದೂವರೆ ಆರು ಗಂಟೆ ಬೆಳಗಿನ ಜಾವ ಹೋಗಿದ್ರಿಂದ ಅಷ್ಟು ಜನ ಇರಲಿಲ್ಲ, ಕಡಿಮೆ ಇದ್ದರು ಜನ. ಸೊ ಹೋಗಿ ರಾಯರಿಗೆ ನಾನು ಹೆಜ್ಜೆ ನಮಸ್ಕಾರ ಹಾಗೂ ಪ್ರದಕ್ಷಿಣೆ ಎಲ್ಲ ಹಾಕಿ ರಾಘವೇಂದ್ರ ಸ್ವಾಮಿಗಳ ಅಭಿಷೇಕ ಕೂಡ ನಡೀತಾ ಇತ್ತು. ಅಭಿಷೇಕದ ತೀರ್ಥವನ್ನು ಕೂಡ ನಾನು ಮನೆಗೆ ಇಸ್ಕೊಂಡು ಹಾಗೂ ನಾನು ಕೂಡ ಸೇವಿಸಿ ರಾಯರ ಮಂತ್ರಾಕ್ಷತೆಯನ್ನು ಇಸ್ಕೊಂಡು ಬಂದೆ. ಸೊ ಒಂದು ಸ್ಪೆಷಾಲಿಟಿ ಏನಂತ ಅಂದರೆ, ನಾನು ಗುರುವಾರ ರಾಯರ ಒಂದು ರಾಯರ ಮಠದ ಒಂದು ತೀರ್ಥ ಸೇವಿಸ್ದಲೇ ಒಂದು ಹನಿ ನೀರು ಕೂಡ ನಾನು ಕುಡಿಯೋದಿಲ್ಲ. ಅದು ನಾನು ರಾಯರಿಗೆ ಮಾಡ್ತಿರೋಂಥ ಸೇವೆ. ಹಾಗಾಗಿ ನಾನು ಇದನ್ನು ನಿಮಗೆ ನಿಮಗೂ ಆದರೆ ಎಲ್ಲರಿಗೂ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೆಳಗ್ಗೆ ಎಷ್ಟೇ ಬೇಗ ಇದ್ರೂ ಕೂಡ ಒಂದು ಹನಿ ನೀರು ಕೂಡ ನಾನು ಕುಡಿದಲೇ ರಾಯರಿಗೆ ಪೂಜೆನ ಸೇವೆನ ಮಾಡಿಬಿಟ್ಟು ಹಾಗೆ ಮಠ ತೆಗೆದು ರಾಯರ ಒಂದು ಅಭಿಷೇಕ ಮಾಡಿ ತೀರ್ಥ ಸಿಗೋವರೆಗೂ ಕೂಡ ಮಠದಲ್ಲಿ ಹೆಜ್ಜೆ ನಮಸ್ಕಾರನ ಹಾಕಿ ಪ್ರದಕ್ಷಿಣೆನ ಹಾಕಿ ತೀರ್ಥ ತೊಗೊಂಬಂದು ಎಲ್ಲರಿಗೂ ಕೊಡುವಂಥ ಟೈಮಲ್ಲಿ ನಾನು ಇಸ್ಕೊಂಡು ಕುಡಿದ್ಬಿಟ್ಟು ಆವಾಗಿಂದ ನಾನು ಏನೇ ತಿನ್ನೋದಿದ್ರು ಕುಡಿಯೋದಿದ್ರು ಗುರುವಾರದಂದು ಸ್ಟಾರ್ಟ್ ಮಾಡುವಂಥದ್ದು. ಸೊ ಈ ಗುರುವಾರನೂ ಕೂಡ ಹಾಗೆ ಆಯಿತು. ರಾಯರಿಗೆ ಪೂಜೆ ಎಲ್ಲ ಆಗಿತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಹೊತ್ತು ಜಾಸ್ತಿನೇ ರಾಯರ ಮಠದಲ್ಲಿ ಕೂಡ ಕೂತಿದ್ದು ರಾಯರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಹಾಗೆ ನನ್ನ ಕೆ ರೆಗ್ಯುಲರ್ ಆ್ಯಕ್ಟಿವಿಟೀಸ್ನಲ್ಲಿ ನಾನು ಭಾಗಿಯಾಗಿ ಸೊ ಸಾಯಂಕಾಲ ಇನ್ನೊಂದು ರೌಂಡ್ ರಾಯರ ಮಠಕ್ಕೆ ಹೋಗಿ ಬರೋಣ ಅಂತ ನಾನು ಹೋದೆ. ರಾಯರ ಮಠದಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಗುರುಪೂರ್ಣಿಮೆ ಆಗಿರೋದ್ರಿಂದ ಎಲ್ಲ ಕಡೆಯಿಂದನೂ ಜನ ಬಂದಿದ್ದರು. ರಾಯರನ್ನ ನೀಟಾಗಿ ದರ್ಶನ ಮಾಡೋಕ್ಕಾಗಲಿಲ್ಲ. ಸಾಯಂಕಾಲ ಮಠದ ಒಳಗಡೆ ಹೋಗೋಕ್ಕೂ ಕೂಡ ಜಾಗ ಇಲ್ಲ, ಅಷ್ಟು ರಶ್ಶು. ಒಳಗೋದವ್ರು ಹೊರಗೆ ಬರೋಕ್ಕಾಗ್ತಿಲ್ಲ, ಹೊರಗಿರೋರು ಒಳಗೆ ಹೋಗೋಕ್ಕಾಗ್ತಿಲ್ಲ, ಅಷ್ಟು ರಶ್ ಇತ್ತು ದೇವಸ್ಥಾನ. ಹಾಗಾಗಿ ಇವತ್ತು ಸಾಯಂಕಾಲ ಆಗೋದೇ ಇಲ್ಲ ಬಿಡು ದರ್ಶನ ಅಂದ್ಕೊಂಡು ಹೊರ್ಗಡೆಯಿಂದನೇ ಕೈ ಮುಗಿದು ರಾಯರಿಗೆ ನಾನು ಇನ್ನೇನು ಹೊರಡೋವಂಥ ಟೈಮಲ್ಲಿ ಒಬ್ಬರು ನನಗೆ ಯಾಕೆ ಹಿಂಗೆ ಹೋಗ್ತಿದ್ದೀರಾ ತೊಗೊಳ್ರಿ ಅಂತ ರಾಯರ ಒಂದು ಮಂತ್ರಾಕ್ಷತೆ ಹಾಗೂ ಪರಿಮಳ ಪ್ರಸಾದನ ಸ್ವಲ್ಪ ನನಗೆ ಕೊಟ್ಟರು. ಆಗ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯಿತು. ಸದ್ಯ ರಾಯರ ರಾಯರನ್ನು ನೋಡಲಿಲ್ಲ ಅಂತ ಬೇಜಾರಿದ್ರು ಕೂಡ ರಾಯರು ಮಂತ್ರಾಕ್ಷತೆ ರೂಪದಲ್ಲಿ ಹಾಗೂ ಅವರ ಪ್ರಸಾದದ ರೂಪದಲ್ಲಿ ಸಿಕ್ಕಿದ್ರಲ್ಲ ಅಂತ ಸ್ವಲ್ಪ ಮನಸ್ಸಿಗೆ ತೃಪ್ತಿ ಇತ್ತು. ರಾಯರಿಗೆ ರಥೋತ್ಸವ ಸೇವೆ ಎಲ್ಲ ನಡೀತಾ ಇತ್ತು ಅನಿಸುತ್ತೆ. ತುಂಬಾ ರಶ್ ಇತ್ತು. ನೀಟಾಗಿ ರಾಯರನ್ನ ನೋಡೋಕ್ಕಾಗಲಿಲ್ಲ. ಬಟ್ ಹಾಗೂ ಬೆಳಗ್ಗೆ ಫುಲ್ಲು ಖಾಲಿ ಇದ್ದಾಗ ಒಂದು ಸತಿ ರಾಯರನ್ನ ನೋಡಿ ಕಣ್ ತುಂಬ್ಕೊಂಡಿದ್ನಲ್ಲ ಅಂತ ತುಂಬಾ ಖುಷಿ ಆಯಿತು. ಸೊ ರಾಯರ ಮಠ ಮುಗಿದ ಮೇಲೆ ನಾನು ಸಾಯಿಬಾಬಾ ದೇವಸ್ಥಾನಕ್ಕೂ ಕೂಡ ಹೋಗಿದ್ದೆ, ನಮ್ಮೂರಿನಲ್ಲಿರುವಂಥ ಸಾಯಿಬಾಬಾ ದೇವಸ್ಥಾನಕ್ಕೆ ಹಾಗೂ ದತ್ತಾತ್ರೇಯರ ದೇವಸ್ಥಾನಕ್ಕೂ ಕೂಡ ಹೋಗಿದ್ದೆ. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ ಇತ್ತು. ಬಟ್ ಏನೂ ಮಾಡೋದಕ್ಕಾಗಲ್ಲ, ವರ್ಷದಲ್ಲಿ ಒಂದು ಸತಿ ಗುರುಪೂರ್ಣಿಮೆ ಗುರುಪೂರ್ಣಿಮೆ ಬರೋದ್ರಿಂದ ಎಲ್ಲ ಗುರುಗಳ ದರ್ಶನ ಮಾಡ್ಕೊಂಡು ಹೋಗೋದು ಒಳ್ಳೆಯದು ಅಂತ ಹೇಳಿಬಿಟ್ಟು ಆಗಿದ್ದಾಗಲೇ ಅಂತ ಸ್ವಲ್ಪ ಹೊತ್ತು ಕಾದಿದ್ದು ದರ್ಶನ ಮಾಡಿಕೊಂಡು ಮನೆಗೆ ಬಂದೆ. ಸೊ ಇವತ್ತು ಇದು ಗುರುಪೂರ್ಣಿಮೆಯ ದಿವಸ ನನ್ನ ದಿನಚರಿ ಹೀಗಿತ್ತು. ಸೊ ನಾನು ಒಂದು ಕಮ್ಯುನಿಟಿಯಲ್ಲಿ ನಾನು ನಿಮಗೆ ಒಂದು ಹ ಘಟನೆನ ಹಂಚ್ಕೊಂಡಿದ್ದೆ. ನಾನು ಗುರುಪೂರ್ಣಿಮೆಯಲ್ಲಿ ಇಟ್ಟು ಪೂಜೆ ಮಾಡಿರೋಂಥ ರಾಯರ ಫೋಟೋ ನಾನು ತಂದಿದ್ದಲ್ಲ, ಆ್ಯಕ್ಚುಲಿ ರಾಯರೇ ನಮ್ಮ ಮನೆಗೆ ಬಂದರು ಅಂತ ಹೇಳ್ಬೋದು. ಅದಕ್ಕೊಂದು ಒಂದು ಘಟನೆ ಇದೆ. ಸೊ ನಾನು ಆ ಘಟನೆನ ನಿಮ್ಮ ಜೊತೆ ಎಲ್ರ ಎಲ್ಲರ ಹತ್ರನೂ ಹಂಚ್ಕೊ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಏನಂತ ಅಂದರೆ, ನಾನು ರಾಯರ ಪೂಜೆ ಸುಮಾರು ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು ನಿನ್ನೆಗೆ. ಆ್ಯಕ್ಚುಲಿ ಗುರು ಹೋದ ಗುರುಪೂರ್ಣಿಮೆಯಿಂದ ನಾನು ರಾಯರಿಗೆ ಸೇವೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ರಾಯರ ಗುರುಪೂರ್ಣಿಮೆ ಆ ಸೇವೆನ ನಮ್ಮ ಮನೇಲಿ ಹೋದ ವರ್ಷ ಕರೆಕ್ಟ್ ಗುರುಪೂರ್ಣಿಮೆ, ಈ ಗುರುಪೂರ್ಣಿಮೆಯನ್ನು ಒಂದು ವರ್ಷ ಮುಂಚೆ ನೋಡೋದಾದರೆ ನಮ್ಮ ಮನೆಯಲ್ಲಿ ರಾಯರದೊಂದು ಪುಟ್ಟ ವಿಗ್ರಹ, ಅಂದರೆ ಈಗೇನಿದೆಯಲ್ಲ ನಮ್ಮ ಮನೇಲಿ ಅದೇ ಥರದ್ದು ಹಿತ್ತಾಳೆದಿರಲಿಲ್ಲ. ನಮ್ಮ ಮನೇಲಿ ಒಂದು ಮೆಟಲಿಂದು ವಿಗ್ರಹ ಇತ್ತು, ಸ್ಟೀಲಿಂದ ಅನಿಸುತ್ತೆ ಅದು. ಸೊ ಆ ವಿಗ್ರಹ ಇತ್ತು ನಮ್ಮ ಮನೆಯಲ್ಲಿ. ಬಟ್ ರಾಯರ ಫೋಟೋ ಇರಲಿಲ್ಲ, ಮೃತ್ತಿಕೆ ಮಂತ್ರಾಕ್ಷತೆ ಇದೇನು ನಮ್ಮ ಮನೇಲಿ ಇರಲೇ ಇರಲಿಲ್ಲ. ಸುಮ್ಮನೆ ನಮ್ಮ ಮನೇಲಿ ತುಂಬ ಹಳೇದಾಗಿ ಇಟ್ಕೊಂಬಂದಿದ್ರು. ಬಟ್ ಅದೇ ಮೆಟಲಿಂದ ಆ್ಯಕ್ಚುಲಿ ಅದು ಇಡಬಾರ್ದಿತ್ತು. ನಮ್ಮ ದೇವ್ರ ಮನೇಲೂ ಕೂಡ ಅದನ್ನು ನಾವು ಇಟ್ಟಿರಲಿಲ್ಲ. ಒಂದು ಕಡೆ ಸುಮ್ಮನೆ ಶೋ ಅಲ್ಲಿ ಹಾಗೆ ಇಟ್ಬಿಟ್ಟಿದ್ವಿ. ಸೊ ಗುರುಪೂರ್ಣಿಮೆ ಅಂತ ಗೊತ್ತಾಗಿ ರಾಯರದು ಅಟ್ಲೀಸ್ಟ್ ನಮ್ಮ ಮನೆಗೆ ಈ ಈ ವಿಗ್ರಹನಾದರೂ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅದೇ ವಿಗ್ರಹಕ್ಕೆ ನಾನು ಹೋದ ವರ್ಷ ಪೂಜೆ ಮಾಡಿದ್ದೆ. ಅದ್ರ ಫೋಟೋ ನಾನು ಇಟ್ಕೊಂಡಿದ್ದೆ, ಬಟ್ ಅದು ಗ್ಯಾಲರಿಯಲ್ಲಿ ಡಿಲೀಟ್ ಆಗಿಬಿಟ್ಟಿರೋದ್ರಿಂದ ನಾನು ಆ ಫೋಟೋನ ಹಾಕೋಕ್ಕಾಗಿಲ್ಲ. ತುಂಬ ಚಿಕ್ಕ ವಿಗ್ರಹ ಇತ್ತು. ನನಗೆ ಅಷ್ಟು ಗೊತ್ತಾ ಗೊತ್ತಾಗ್ದಲೇ ಇರೋ ಕಾರಣ ರಾಯರು ತುಂಬಾ ನಾನು ಸುಮಾರು ವೀಡಿಯೋದಲ್ಲಿ ತಿಳಿಸಿದ್ದೀನಿ, ರಾಯರು ಸ್ವಪ್ನ ಸೂಚನೆನ ಕೊಟ್ಟ ಕೊಟ್ಟ ಕೊಟ್ಟಿದ್ದರಿಂದ ನಾನು ರಾಯರ ಪೂಜೆನ ಸ್ಟಾರ್ಟ್ ಮಾಡಿದ್ದು ಅಂತ. ಸೊ ಗುರುಪೂರ್ಣಿಮೆ ಗುರುವಾರದಿಂದ ನಾನು ಸ್ಟಾರ್ಟ್ ಮಾಡಿದ್ದು. ನಮ್ಮ ಮನೆಯಲ್ಲಿ ಆವಾಗ ರಾಯರಿಗೆ ಯಾವ ರೀತಿ ಪೂಜೆ ಮಾಡಬೇಕು, ಏನು ಯಾವ ಯಾವ ಥರ ಪೂಜೆ ಮಾಡಬೇಕು, ಅವ್ರಿಗೆ ಏನೇನು ಹಾಕಬೇಕು, ಏನೇನು ಹಾಕಬಾರ್ದು, ಈವನ್ ಅವರಿಗೆ ಕುಂಕುಮ ಇಡಬೇಕೋ ಇಡಬಾರ್ದು ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಕೆಲವು ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಸ್ನ ನೋಡಿದೆ, ರಾಯರ ಪೂಜೆನ ಹೇಗೆ ಮಾಡುವಂಥದ್ದು ಅದ್ರ ಬಗ್ಗೆ ಕೆಲವೊಂದು ನೋಡಿಬಿಟ್ಟು ಆವಾಗ ಗೊತ್ತಾಗಿದ್ದು ರಾಯರಿಗೆ ತುಳಸಿ ಅಂದರೆ ತುಂಬ ಇಷ್ಟ, ಹಾಗೆ ಅರಶಿನ ಕುಂಕುಮ ಹಚ್ಚೋ ಹಾಗಿಲ್ಲ, ಗಂಧ ಅಷ್ಟೇ ಹಚ್ಚಬೇಕು ಅಂತ. ಸೊ ಆವಾಗ ಗೊತ್ತಾಗಿದ್ಮೇಲೆ ಆಯಿತು ಅಂತ ಹೇಳ್ಬಿಟ್ಟು ನಾನು ಹೋದ ವರ್ಷ ಗುರುಪೂರ್ಣಿಮೆನ ತುಂಬಾ ಸಿಂಪಲಾಗಿ ಒಂದೆರಡು ತುಳಸಿ ಎಲೆಗಳನ್ನು ಇಟ್ಬಿಟ್ಟು ಹೂಗಳನ್ನು ಇಟ್ಬಿಟ್ಟು ರಾಯರಿಗೆ ನಮಸ್ಕಾರ ಮಾಡಿ, ಯಾಕೋ ತುಂಬ ಸತಿ ಕನಸಿನಲ್ಲಿ ಬರ್ತಿದ್ದೀರಾ ರಾಯರೇ, ಇದ್ರ ಅರ್ಥ ಏನು ಅಂತ ನನಗೆ ಗೊತ್ತಿಲ್ಲ, ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ ಅಂತ ನಾನು ಅವತ್ತಿನ ದಿವಸ ರಾಯರಿಗೆ ಚಾಲೆಂಜ್ ಮಾಡಿದ್ದೆ. ಕರೆಕ್ಟ್ ಹೋದ ವರ್ಷದ ಗುರುಪೂರ್ಣಿಮೆ ನನಗೆ ತುಂಬ ಚೆನ್ನಾಗಿ ನೆನಪಿದೆ. ನಾನು ರಾಯರಿಗೆ ಚಾಲೆಂಜ್ ಮಾಡಿದ್ದೆ ಏನಂತ ಅಂದರೆ, ಈ ನಿಮ್ಮ ಆರಾಧನೆ ಬರೋದ್ರೊಳಗಾಗಿ ನಮ್ಮ ಮನೆಗೆ ನೀವು ಎಲ್ಲ ರೀತಿಯಲ್ಲೂ ಕೂಡ ನೀವು ನಮ್ಮ ಮನೆಗೆ ಬಂದಿರಬೇಕು ಅಂತ ನಾನು ರಾಯರಿಗೆ ಅವ ಅವತ್ತು ನಾನು ಚಾಲೆಂಜ್ ಮಾಡಿದ್ದೆ. ಏನಂತ ಅಂದರೆ, ನೀವು ಈಗ ನನಗೆ ಸುಮಾರು ಸತಿ ಕನ್ಸಿನಲ್ಲಿ ಬಂದು ಸೇವೆ ಮಾಡೋ ರೀತಿಯಲ್ಲಿ ಕನ್ಸಿನಲ್ಲಿ ಬರ್ತಿದ್ದೀರಾ, ನನಗೆ ಇದ್ರ ಅರ್ಥ ಗೊತ್ತಿಲ್ಲ, ನನ್ನ ಕೈಲಿ ಇರೋಷ್ಟರಲ್ಲಿ ಸದ್ಯಕ್ಕೆ ಇರೋಷ್ಟು ಮಟ್ಟಿಗೆ ನಾನು ನಿಮಗೆ ಸೇವೆನ ಮಾಡ್ತಿದ್ದೀನಿ. ಇನ್ನೇನು ನಿಮ್ಮ ಆರಾಧನೆ ಕೂಡ ನೆಕ್ಸ್ಟ್ ಮಂತೇ ಇದೆಯಂತೆ, ಅದು ನನಗೆ ರಾಯರ ಆರಾಧನೆ ಇದೆ ಅಂತಲೂ ಗೊತ್ತಿರಲಿಲ್ಲ. ಹೀಗೆ ಯೂಟ್ಯೂಬಲ್ಲಿ ನೋಡಬೇಕಾದ್ರೆ ಒಂದು ಕಡೆ ಗೊತ್ತಾಗಿದ್ದು ರಾಯರ ಆರಾಧನೆ ಬರೋ ತಿಂಗಳಲ್ಲೇ ಇದೆ, ಆಗಸ್ಟ್ ತಿಂಗಳಲ್ಲಿ ಅಂತ. ಹಾಗಾಗಿ ನಾನು ಆವಾಗ ರಾಯರಿಗೆ ಚಾಲೆಂಜ್ ಮಾಡಿದ್ದೆ, ರಾಯರೇ ನಿಮಗೆ ನಾನು ಒಂದು ತಿಂಗಳು ಸಮಯ ಅವಕಾಶ ಕೊಡ್ತೀನಿ, ಆ ಆರಾಧನೆ ಒಳಗಾಗಿ ನಮ್ಮ ಮನೆಗೆ ಫೋಟೋ ಆಗಿರ್ಬೋದು, ಬೃಂದಾವನ ಆಗಿರಬಹುದು, ನಿಮ್ಮ ಮಂತ್ರಾಕ್ಷತೆಯ ಮೃತ್ತಿಕೆ ಹಿಡಿದು ಪ್ರತಿಯೊಂದು ನಿಮ್ಮ ಸಂಬಂಧಿತ ಎಲ್ಲ ವಸ್ತುಗಳು ನಮ್ಮ ಮನೆಗೆ ಬರಬೇಕು ರಾಯರೇ. ನಾನು ಇದನ್ನು ತಗೊಳ್ಳೋದಕ್ಕೆ ಒಂದು ರೂಪಾಯಿ ಕೂಡ ನಾನು ನಿಮಗೆ ಸಮರ್ಪಣೆ ಮಾಡೋದಿಲ್ಲ, ಬರೋ ಹಾಗಿದ್ರೆ ನೀವೇ ಬರಬೇಕು. ನನ್ನ ಮನಸ್ಸಿನಲ್ಲಿ ಇಷ್ಟೊಂದು ಸತಿ ನನಗೆ ಬಂದು ನನ್ನ ಸೇವೆ ಮಾಡುವಂಥ ನೀವೇ ನನಗೆ ಕ ಮಾಡಿಸ್ಕೊತಿರ್ಬೇಕಾದ್ರೆ ನೀವು ನಮ್ಮ ಮನೆಗೆ ಬರೋದಕ್ಕೇನು ತಡ ಮಾಡೋದಿಲ್ಲ. ಹಾಗಾಗಿ ನಾನು ನಿಮಗೆ ಇನ್ನೊಂದು ತಿಂಗಳು ಟೈಮ್ ಕೊಡ್ತೀನಿ ರಾಯರೇ, ನಿಮ್ಮ ಆರಾಧನೆ ಒಳಗಾಗಿ ನನಗೆ ಈ ವಸ್ತುಗಳೆಲ್ಲ ಬೇಕು ನನಗೆ ಪೂಜೆ ಮಾಡೋದಕ್ಕೆ, ಆವಾಗ ಮಾತ್ರ ನಾನು ಸ್ವಲ್ಪ ಚೆನ್ನಾಗಿ ಪೂಜೆ ಮಾಡ್ಬೋದು, ಇನ್ನು ಸ್ವಲ್ಪ ತಿಳ್ಕೊಂಡು ಮಾಡ್ತೀನಿ ನಾನು ಆ ಟೈಮ್ನಲ್ಲಿ ಅಂತ ನಾನು ಗುರುಪೂರ್ಣಿಮೆ ಅಂದು ರಾಯರಿಗೆ ಚಾಲೆಂಜ್ ಮಾಡಿಬಿಟ್ಟು ಆವತ್ತಿನ ದಿವಸ ನಾನು ರಾಯರ ಮಠಕ್ಕೆ ಹೋಗಿ ನನ್ನ ಮೊದಲ ಹೆಜ್ಜೆ ನಮಸ್ಕಾರ ನಾನು ಗುರುಪೂರ್ಣಿಮೆ ಹೋದ ವರ್ಷ ಹಾಕಿದ್ದು ರಾಯರಿಗೆ. ಸೊ ಅದೇ ರೀತಿ ನಾನು ರಾಯರಿಗೆ ಚಾಲೆಂಜ್ ಮಾಡಿದೆ ಆವತ್ತಿನ ದಿವಸ. ಅದೇ ಒಂದು ತಿಂಗಳು ಅಂದರೆ ಕಳೀತಾ ಕಳೀತಾ ನನಗೆ ಗೊತ್ತೇ ಆಗಲಿಲ್ಲ, ಒಬ್ಬರು ರಾಯರ ಫೋಟೋನ, ಈಗೇನು ಫೋಟೋ ಇದೆಯಲ್ಲ ನನಗೆ, ಅದನ್ನು ಒಬ್ಬರು ನನಗೆ ಗಿಫ್ಟ್ ಮಾಡಿದ್ದು. ಆ್ಯಕ್ಚುಲಿ ನಾನು ಅದು ತೊಗೊಂಡಿದ್ದ ಫೋಟೋ ಅಲ್ವೇ ಅಲ್ಲ, ಎಲ್ಲರೂ ನನಗೆ ರಾಯರ ಸಂಬಂಧಿತ ವಸ್ತುಗಳನ್ನು ಅದು ಹೇಗೆಗೋ ರಾಯರು ತರಿಸ್ಕೊಂಡ್ರು. ಬಟ್ ನನಗೆ ಗೊತ್ತಾಗಲಿಲ್ಲ. ಆ ಫೋಟೋ ಬಂದಾಗ ನನಗೆ ತುಂಬಾ ಖುಷಿಯಾಗಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಗೊತ್ತು ಅಂದರೆ ನಾನು ರಾಯರಿಗೆ ಚಾಲೆಂಜ್ ಮಾಡಿದ್ದೀನಿ ಅನ್ನೋದು ನನ್ನ ಕೆಲಸಗಳು ಮಾಡ್ಕೊತ ನಾನು ಮರ್ತೇ ಬಿಟ್ಟಿದ್ದೆ ರಾಯರಿಗೆ ಈ ಥರ ಚಾಲೆಂಜ್ ಮಾಡಿದ್ದೀನಿ ಅಂತ. ಬಟ್ ಆವಾಗ ಫೋಟೋ ಬಂತು, ನಮ್ಮ ಮನೆಗೆ ಮಂತ್ರಾಕ್ಷತೆ ಕೂಡ ಬಂತು. ಹಾಗೆ ಮೃತ್ತಿಕೆನ ಒಬ್ಬರು ಮಂತ್ರಾಲಯಕ್ಕೆ ಹೋಗಿದ್ರು ಅಂತ ನಮ್ಮ ಮನೆ ಪಕ್ಕದಲ್ಲಿ ತಂದುಕೊಟ್ರು. ಇದು ರಾಯರ ಮೃತ್ತಿಕೆ ವಿಶೇಷವಾಗಿರುವಂಥದ್ದು ಅಂತ ತಂದುಕೊಟ್ರು. ಬಟ್ ನನಗೆ ಅದು ಹೇಗೆ ಪೂಜೆ ಮಾಡಬೇಕೇನು ಅಂತ ಗೊತ್ತೇ ಇರಲಿಲ್ಲ. ಸುಮ್ಮನೆ ಹಾಗೆ ಪೇಪರಲ್ಲಿ ಕಟ್ಟಿಟ್ಬಿಟ್ಟಿದ್ದೆ ನಾನು. ಅದನ್ನು ತೆಗೆದೊಂದು ಡಬ್ಬಿಯಲ್ಲಿ ಹಾಕಬೇಕು ಅಂತ ಕೂಡ ನನಗೆ ಗೊತ್ತಿರಲಿಲ್ಲ. ಹೀಗೆ ಈ ರೀತಿಯೆಲ್ಲ ಬಂದು ಸಡನ್ನಾಗಿ ಸಡನ್ ಸಡನ್ನಾಗಿ ಒಂದು ವಾರ ಬಿಟ್ಟು ಒಂದು ವಾರ ಪ್ರತಿಯೊಂದು ಬರೋದಕ್ಕೆ ಸ್ಟಾರ್ಟ್ ಆಯಿತು ನಮ್ಮ ಮನೇಲಿ. ಆವಾಗ ನಾನು ಅಂದ್ಕೊಂಡೆ, ಓ ನಾನು ರಾಯರಿಗೆ ಚಾಲೆಂಜ್ ಮಾಡಿದ್ನಲ್ಲ, ಅದೇ ರೀತಿ ರಾಯರು ನಮ್ಮ ಮನೇಲಿ ಬಂದಿದ್ದಾರೆ ಅಂತ. ಸೊ ಇನ್ನೇನು ರಾಯರ ಸಂಬಂಧಿತ ಎಲ್ಲ ವಸ್ತುಗಳು ಬಂದಿತ್ತು. ರಾಯರ ಫೋಟೋ ಅಂತೂ ನನಗೆ ಪರ್ಸ್ನಲಾಗಿ ತುಂಬಾ ಇಷ್ಟ ಆಗಿತ್ತು. ಪುಟ್ಟ ಫೋಟೋ ಆದರೂ ಆ ಫೋಟೋದಲ್ಲಿರುವಂಥ ರಾಯರ ಮುಖದಲ್ಲಿರುವಂಥ ಕಳೆ ನನಗೆ ಇಲ್ಲಿವರೆಗೂ ಯಾವ ರಾಯರ ಫೋಟೋದಲ್ಲೂ ನನಗೆ ಕಂಡಿಲ್ಲ. ಅಷ್ಟೊಂದು ರಾಯರ ಒಂದು ಮುಖ ಲಕ್ಷಣ ಆ ಫೋಟೋದಲ್ಲಿ ತುಂಬ ಚೆನ್ನಾಗಿದೆ. ಹಾಗಾಗಿ ಆ ಫೋಟೋ ಕಂಡ್ರೆ ನನಗೇನೋ ಒಂಥರ ತುಂಬಾ ಇಷ್ಟ. ಹಾಗೆ ರಾಯರೇ ಸ್ವತಃ ಅಲ್ಲಿ ಕೂತ್ಕೊಂಡಿದ್ದಾರೇನೋ, ಅದು ಫೋ ಬರೀ ಫೋಟೋ ಅಲ್ಲ, ಸ್ವತಃ ರಾಯರೇ ಕೂತ್ಕೊಂಡಿದ್ದಾರೇನೋ ಅನ್ನೋ ಅಷ್ಟು ಫೀಲ್ ಬರುತ್ತೆ ನನಗೆ. ಹಾಗಾಗಿ ನಾನು ಅದನ್ನು ಯಾವಾಗಲೂ ನನ್ನ ಜೊತೆಯೇ ಇರಲಿ ಅಂತ ನಾನು ನಾನಿರೋವಂಥ ರೂಮ್ನಲ್ಲಿ ಆ ರಾಯರ ಫೋಟೋನ ಹಾಕ್ಕೊಂಡಿರುವಂಥದ್ದು ನಾನು. ಹಾಗೆ ಈ ರಾಯರ ಫೋಟೋನ ನಾನು ಹೊಸ ರಾಯರ ಫೋಟೋನ ಯಾವಾಗಲೂ ಹಾಗೆ ಪೂಜೆ ಮಾಡಿಲ್ಲ. ನಾನು ಮಠಕ್ಕೆ ತೊಗೊಂಡೋಗಿ ಫಸ್ಟ್ ಅಲ್ಲಿ ಪೂಜೆ ಮಾಡಿಸಿ ತೊಗೊ ಮನೆಗೆ ತೊಗೊಂಬಂದು ಪೂಜೆ ಮಾಡಿದ್ದು. ಸೊ ಇನ್ನೇನು ಫೋಟೋ ಬಂದಿದ್ದರಿಂದ ಬರೋ ಗುರುವಾರ ನಾನು ರಾಯರ ಮಠಕ್ಕೆ ತೊಗೊಂಡು ಹೋಗಿ ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಬಂದಿದ್ದೆ. ಆದರೆ ಏನಂತ ಅಂದರೆ ಆ ಫೋ ಆ ಫೋಟೋಗೆ ರಾಯರು ರಾಯರ ಒಂದು ಮಹಾಮಂಗಳಾರತಿ ಮಾಡ್ತಿರೋಂಥ ಟೈಮಲ್ಲಿ ಫೋಟೋ ಕೊಟ್ಟಿದ್ದರಿಂದ ಆ ಫೋಟೋಗೂ ಬೃಂದಾವನಕ್ಕೂ ರಾಯರ ಮಂಗಳಾರತಿ ಬೃಂದಾ ಮುಖ್ಯ ಬೃಂದಾವನದ ಮಂಗಳಾರತಿ ಜೊತೆಗೆ ಇದಕ್ಕೂ ಕೂಡ ಮಾಡಿದರು. ವಿಷಯ ಏನಂತ ಅಂದರೆ ಅಲ್ಲಿ ನಾನು ಫೋಟೋ ಕೊಟ್ಟಾಗ ರಾಯರಿಗೆ ಹೂವು ತುಳಸಿಗಳನ್ನೆಲ್ಲ ಅರ್ಪಣೆ ಮಾಡಿ ಮಹಾಮಂಗಳಾರತಿ ಮಾಡ್ತಿದ್ರು. ಆ ಟೈಮ್ನಲ್ಲಿ ರಾಯರ ಒಂದು ಫೋಟೋ, ಅದೇ ನಾನು ಕೊ ನಾನು ಪೂಜೆ ಮಾಡೋದಕ್ಕೆ ಕೊಟ್ಟಿರುವಂಥ ಫೋಟೋ ಏನಿತ್ತಲ್ಲ, ಅವಾಗಿಂದ ಹೂವು ಬಿದ್ದುಬಿಡ್ತು. ಅಂದರೆ ಹೂವು ಪ್ರಸಾದ ಆಯಿತು, ರಾಯರ ರಾಯರ ಹೂ ಪ್ರಸಾದ. ಅದು ನೋಡಿಬಿಟ್ಟು ತುಂಬ ಜನ ಎಲ್ಲರೂ ಕೈ ಮುಗಿತಿದ್ದವರು ಬಾಯಿ ಮೇಲೆಲ್ಲ ಕೈ ಇಟ್ಕೊಳ್ಳೋಕೆ ಶುರು ಮಾಡಿಬಿಟ್ರು, ಓ ರಾಯರು ಹೂವು ಪ್ರಸಾದ ಕೊಟ್ಟರು ಅಂತ. ಫಾರ್ the first time ನನಗೆ ಅವಾಗ ಫೀಲ್ ಆಗಿದ್ದು ಏನಂತ ಅಂದರೆ, ರಾಯರು ನನ್ನ ಜೊತೆ ಇದ್ದಾರೆ, ನನ್ನ ಪ್ರಾರ್ಥನೆನೆಲ್ಲ ಕೇಳಿಸ್ಕೊತಿದ್ದಾರೆ. ರಾಯ ನಾವು ಯಾರ ಜೊತೆನಾದರೂ ಚಾಲೆಂಜ್ ಮಾಡಿ ಸೋತೋಗ್ಬೋದು, ಆದರೆ ರಾಯರ ಜೊತೆ ಚಾಲೆಂಜ್ ಮಾಡಿದ್ರೆ ಒಂದಲ್ಲ ಒಂದು ದಿವಸ ಗೆಲ್ತೀವಿ ಅಂತ ನನಗೆ ಅವಾಗ ಗೊತ್ತಾಗಿದ್ದು. ಹಾಗಾಗಿ ನಾನು ರಾಯರ ಹತ್ರ ಒಂದು ಸತಿ ಕ್ಷಮೆನೂ ಕೇಳಿದೆ, ರಾಯರೇ ಗೊತ್ತಿಲ್ಲದಲೇ ನಾನು ನಿಮ್ಮ ಶಕ್ತಿಗಳನ್ನು ಅರಿದಲೇ ನಾನು ನಿಮ್ಮ ನಿಮಗೆ ಚಾಲೆಂಜ್ ಮಾಡಿಬಿಟ್ಟೆ, ನಾನು ಇನ್ಮೇಲೆ ನಿಮಗೆ ಚಾಲೆಂಜ್ ಅಂತ ಮಾಡಲ್ಲ, ನಿನಗೆ ಸಂಪ್ ನಿಮಗೆ ಸಂಪೂರ್ಣ ಶರಣಾಗ್ತೀನಿ ನಾನು, ನಿಮಗೆ ಬೇಕಿರೋವಂಥ ರೂಪದಲ್ಲಿ ನಮ್ಮ ಮನೆಗೆ ಬನ್ನಿ, ಹಾಗೆ ನಿಮಗೆ ಇಷ್ಟ ಆಗೋ ರೀತಿಯಲ್ಲಿ ನನ್ನ ಕೈಲಾಗೋಷ್ಟು ನಾನು ಸೇವೆ ಮಾಡ್ತೀನಿ, ನನಗೆ ದಯವಿಟ್ಟು ಆಶೀರ್ವಾದನ ಮಾಡಿ, ನಿಮ್ಮ ಗುರುಗಳಾದ ನಿಮ್ಮ ಆಶೀರ್ವಾದ ನನಗೆ ತುಂಬಾ ಮುಖ್ಯ. ಅದು ಆವಾಗಿಂದ ನಾನು ರಾಯರಿಗೆ ಚಾಲೆಂಜ್ ಮಾಡೋದನ್ನು ಬಿಟ್ಟು ಸಂಪೂರ್ಣವಾಗಿ ನಾನು ರಾಯರಿಗೆ ಶರಣಾದೆ. ಯಾಕೆ ಅಂದರೆ ನಾವು ಮನುಷ್ಯರ ಜೊತೆ ಚಾಲೆಂಜ್ ಮಾಡ್ದಂಗೆ ರಾಯರ ಜೊತೆ ಮಾಡೋದಕ್ಕಾಗಲ್ಲ. ಆ್ಯಂಡ್ ನಾವು ರಾಯರಿಗೆ ಇನ್ ಕೇಸ್ ಮಾಡಿದರೂ ಕೂಡ ನಮಗದು ಸಿಗಬೇಕಾಗಿರೋದೇ ಅನ್ನೋದಾದರೆ ರಾಯರು ಖಂಡಿತ ಆದಷ್ಟು ಬೇಗ ನಮಗೆ ಕೊಡಿಸ್ತಾರೆ ಅನ್ನೋದು ನನಗೆ ತುಂಬಾ ಒಂದು ರಿಲೇಟ್ ಆಯಿತು. ಸೊ ಹಾಗಾಗಿ ರಾಯರ ಫೋಟೋ, ರಾಯರ ಬೃಂದಾವನ, ಮಂತ್ರಾಕ್ಷತೆ, ಮೃತ್ತಿಕೆ ಎಲ್ಲನೂ ಬಂದಿದ್ದರಿಂದ ನಾನು ರಾಯರ ಆರಾಧನೆಯೂ ಕೂಡ ಹೋದ ಸತಿ ತುಂಬಾ ನನ್ನ ಕೈಲಾದಷ್ಟು ಚೆನ್ನಾಗೇ ಮಾಡಿದೆ. ನನಗೆ ಗೊತ್ತಿರೋ ಅಷ್ಟರಲ್ಲಿ ನಾನು ಮಾಡಿದೆ. ಬಟ್ ಆದರೂ ರಾಯರಿಗೆ ಗೆಜ್ಜೆ ವಸ್ತ್ರ ಎಲ್ಲ ನಾನು ಹಾಕಿಬಿಟ್ಟಿದ್ದೆ ಹೋದ ವರ್ಷದಲ್ಲಿ. ಬಟ್ ಅದೆಲ್ಲ ಹಾಕಬಾರ್ದು ಅಂತೆ. ಹಾಗಾಗಿ ಅದು ತಿಳಿದ ಮೇಲೆ ನಾನು ಕೂಡ ರಾಯರಿಗೆ ಕ್ಷಮೆ ಕೇಳಿ ಈ ಸತಿ ಚೆನ್ನಾಗಿ ನನ್ನ ಕೈಲಿ ಆಗೋಷ್ಟು ನಾನು ಮಾಡ್ತೀನಿ ರಾಯರೇ, ಏನಿದ್ರೂ ಹೂವು ತಂದು ಹಾಕೋದೆಲ್ಲ ನನಗೆ ಬಿಟ್ಟಿದ್ದು, ಆಶೀರ್ವಾದ ಮಾಡೋದು ಅನುಗ್ರಹ ಮಾಡೋದೆಲ್ಲ ನಿಮಗೆ ಬಿಟ್ಟಿದ್ದು ಅಂತ ಮೊನ್ನೆ ಗುರುಪೂರ್ಣಿಮೆಯಲ್ಲೂ ಕೂಡ ನಾನು ರಾಯರಿಗೆ ನಮಸ್ಕಾರ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ನಾನು ರಾಯರಿಗೆ ಸೇವೆನ ಸಲ್ಲಿಸಿದೆ. ಸೊ ಈ ವಿಡಿಯೋ ಮೂಲಕ ನಾನು ಹೇಳೋದು ನಿಮಗಿಷ್ಟೇ, ರಾಯರಿಗೆ ಯಾವಾಗಲೂ ನೀವು ಯಾ ಸಂಪೂರ್ಣವಾಗಿ ನೀವು ಶರಣಾಗ್ತಿರೋ, ರಾಯರೇ ನೀವಿಲ್ಲ ಅಂದರೆ ನನಗೆ ಗತಿ ಇಲ್ಲ, ನೀವೀಗ ನಮ್ಮ ನನಗೆ ಒಂದು ಯಾವುದಾದ್ರೂ ರೂಪದಲ್ಲಿ ನನಗೆ ಸೂಚನೆ ಕೊಡಲಿಲ್ಲ ಅಂದರೆ ನನಗೆ ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ ರಾಯರೇ ಅಂತ ಒಂದು ಸಾರಿ ನೀವು ಶುದ್ಧ ಮನಸ್ಸಿಂದ ಬೇಡ್ಕೊಂಡ್ರೆ ಖಂಡಿತ ರಾಯರು ಒಂದಲ್ಲ ಒಂದು ದಿವಸ ನಿಮಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಅದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ಆ್ಯಂಡ್ ನಿಮಗೆ ಸಿಗಬೇಕು ಅಂತ ಏನಾದರೂ ಬರೆದಿತ್ತು ಅನ್ನೋದಾದರೆ, ಅಥವಾ ನಿಮಗೆ ಇದು ಕೊಟ್ಟರೆ ನೀವು ಕೇಳಿ ನೀವು ಅಂದ್ಕೊಂಡಿರೋದನ್ನು ಕೊಟ್ಟರೆ ನಿಮಗೆ ಒಳ್ಳೆಯದಾಗುತ್ತೆ ಅಂದರೆ ಮಾತ್ರ ರಾಯರು ನಿಮ್ಗೆ ಏನಾದರೂ ಕೊಡ್ತಾರೆ. ಇಲ್ಲ ಅಂದರೆ ಕೊಡೋದಕ್ಕೆ ಹೋಗಲ್ಲ. ಸುಮ್ಮನೆ ನಿಮಗೆ ನೀವು ಕೇಳಿರೋದೆಲ್ಲ ರಾಯರು ಕೊಟ್ಟು ಅದರಿಂದ ನೀವು ಹಾಳಾದರೆ ಮತ್ತೆ ರಾಯರು ಕೂಡ ತಮ್ಮ ಭಕ್ತರನ್ನು ಸಂಕಟದಲ್ಲಿರೋದನ್ನ ನೋಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಹೇಳುವಂಥದ್ದು ಇಷ್ಟೇ, ರಾಯರ ಮೇಲೆ ನಂಬಿಕೆನ ಕಳ್ಕೊಬೇಡಿ. ಇವಾಗ ಕೊಡ್ದಲೇ ಇರ್ಬೋದು ರಾಯರು, ಮುಂದಲ್ಲ ಒಂದು ದಿವಸ ಖಂಡಿತ ಕೊಟ್ಟೆ ಕೊಡ್ತಾರೆ, ಅದರಲ್ಲಿ ಯಾವುದೇ ಥರದ ಡೌಟ್ ಇಲ್ಲ. ನಮಗೆ ಸಿಗಬೇಕು ಅನ್ನೋದಿದ್ದರೆ ರಾಯರು ಆದಷ್ಟು ಬೇಗ ಅದನ್ನು ಕೊಡಿಸ್ತಾರೆ. ಆದರೂ ಸಿಗಬಾರ್ದು ಅಂತ ಏನಾದರೂ ಬರೆದಿತ್ತು ಅಂದರೆ ರಾಯರು ಯಾವುದಾದ್ರೂ ಒಂದು ರೀತಿಯಲ್ಲಿ ನಮಗೆ ಅರ್ಥ ಮಾಡಿಸ್ತಾರೆ, ಇದು ನಿನಗೆ ಬೇಡ ಅಂತ. ನನಗೂ ಈ ರೀತಿ ಸುಮಾರು ಅನುಭವಗಳಾಗಿದೆ. ಹಾಗಾಗಿ ಅದ ಆ ಒಂದು ಅನುಭವದ ಮೇಲೆ ಈ ಮಾತನ್ನು ನಾನು ಕೂಡ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ನಿಮಗೆ ಈ ಒಂದು ಘಟನೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ನಾನು ಅದಕ್ಕೆ ಖಂಡಿತ ಉತ್ತರನ ಕೊಡ್ತೀನಿ. ಹಾಗೂ ನಿಮಗೆ ಈ ರೀತಿ ಯಾವುದಾದ್ರೂ ಒಂದು ಘಟನೆಗಳಾಗಿದ್ದರೆ ಖಂಡಿತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಶೇರ್ ಮಾಡಿ, ನಾನು ಅದಕ್ಕೆ ರಿಪ್ಲೈನ ಮಾಡ್ತೀನಿ. ಸೊ ಮುಂದಿನ ವೀಡಿಯೋದಲ್ಲಿ ರಾಯರ ಆರಾಧನೆ ಯಾವಾಗ ಎಂದು ಅಂತ ನಾನು ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.